ನಮಸ್ಕಾರ. ಅದೆಷ್ಟೋ ಸಂದರ್ಭಗಳಲ್ಲಿ ನಮ್ಮೆಲ್ಲರಿಗೂ ಅನುಭವ ಆಗಿರ್ತದೆ. ಭಾರಿ ಚಂದಾಗಿ ಮಾತಾಡೋರು ಬಹಳಷ್ಟು ಮಂದಿ ನಮಗೆ ಸಿಗ್ತಾರೆ. ಅವ್ರ ಮಾತು ಕೇಳೋಕ್ಕೆ ಒಂದು ಖುಷಿ ಅನ್ನಿಸ್ತು. ಅವರ ಮಾತುಗಳಿಂದ ನಾವು ಅವರನ್ನ ನಂಬಿಬಿಡ್ತೀವಿ. ಅವರನ್ನ ನಾವು ಏನೋ ಒಂದು ತಿಳ್ಕೊಂಡು ನಮ್ಮ ಮನಸ್ಸನ್ನೇ ಪ್ರತಿಷ್ಠಾಪಿಸ್ಕೊಂಡ್ಬಿಡ್ತೀವಿ. ಜನರು ಬಹಳಷ್ಟು ಜನರು ಅದಾರ, ಮಾತುಗಳ ಮೂಲಕ ಮರಳು ಮಾಡಿಬಿಡ್ತಾರೆ ನಮ್ಮನ್ನು. ಆದ್ರೆ ನಾವು ಜನರನ್ನ ಅವರ ಮಾತುಗಳಿಂದ ತಿಳ್ಕೊಕೋತೀವಲ್ಲ, ಅಲ್ಲೇ ಎಡವಿ ಬೀಳ್ತೀವಿ, ಅಲ್ಲೇ ನಾವು ಮೋಸ ಹೋಗ್ತೀವಿ, ಅಲ್ಲೇ ನಾವು ತೊಂದರೆಗೊಳಗಾಗ್ತೀವಿ. ಯಾಕಂದ್ರೆ ಜನರಲ್ಲಿ ಸಾಕಷ್ಟು ಮಂದಿ ಹೆಂಗದಾರ ಅಂದ್ರೆ ಅವ್ರ ಮಾತಿಗೂ ಅವ್ರ ಕೆಲ್ಸಕ್ಕೂ ಏನು ತಾಳಮೇಳನೇ ಇಲ್ಲ. ನಾವು ಜನರನ್ನ ಹೆಂಗ್ ಅರ್ಥ ಮಾಡ್ಕೋಬೇಕು, ಯಾವ ರೀತಿ ಅರ್ಥ ಮಾಡ್ಕೋಬೇಕಂದ್ರ ಅವರ ಮಾಡುವ ಕೆಲಸಗಳನ್ನ ಗಮನಿಸಿ ನಾವು ಜನರನ್ನ ಅನ್ಕೋಬೇಕು ಹೊರತು ಅವರ ಆಡುವ ಮಾತುಗಳಿಂದಲ್ಲ. ಯಾಕಂದ್ರೆ ಮನುಷ್ಯನಿಗೆ ಮಾತಿಗೂ ಕೆಲಸಕ್ಕೂ ವ್ಯತ್ಯಾಸ ಇತ್ತಂದ್ರ ಆ ಮನುಷ್ಯನ ವ್ಯಕ್ತಿತ್ವದಲ್ಲಿ ಕೂಡ ವ್ಯತ್ಯಾಸ ಇರ್ತದ. ಯಾವ ಮಾತಿಗೂ ಕೆಲಸಕ್ಕೂ ಹೊಂದಾಣಿಕೆ ಇತ್ತು ಅಂದ್ರ ಅವನ ವ್ಯಕ್ತಿತ್ವವು ಕೂಡ ಅದ್ಭುತವಾಗಿರ್ತದೆ. ಅದಕ್ಕೆ ನಾವು ಯಾವುದೇ ವ್ಯಕ್ತಿಯನ್ನ ನಂಬಬೇಕಾದರೆ ಕೇವಲ ಆತನ ಮಾತುಗಳಿಂದ ನಾವು ಪ್ರಭಾವಿತರಾಗಿ ಆತನನ್ನ ಸುಮ್ಮನೆ ನಂಬಿಡೋಕೆ ಉಪಯೋಗ ಇಲ್ಲ. ಇಲ್ಲಿ ಕುಂತು ಚಂದಾಗಿ ಮಾತು ಹೇಳ್ತೀವಿ, ನಾಲ್ಕು ಮಂದಿ ನಡ್ಬರ್ಕದಾಗ ನಾ ಹೆಂಗ್ ಇರ್ತೀನಿ ಅಂತೇಳಿ ನೀವು ಗಮನಿಸಿದಾಗ ಗೊತ್ತಾಗ್ತದೆ. ಅವಾಗ ನಿಜವಾದ ನನ್ನ ವ್ಯಕ್ತಿತ್ವ ಗೊತ್ತಾಗ್ತದೆ. ಮಾತನ್ನು ಎಲ್ಲೋ ಎಲ್ಲರೂ ಹೇಳ್ತಾರೆ, ನೀವು ಹೇಳ್ತೀರಿ, ನಾನು ಹೇಳ್ತೀನಿ, ಅವರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಆದ್ರೆ ನುಡಿದಂತೆ ನಡೆಯುವುದಲ್ಲ, ಅದು ಎಲ್ಲರಿಂದ ಆಗೋದಿಲ್ಲ. ನುಡಿದಂತೆ ನಡೆಯುವವರು ಸಿಕ್ಕರೆ ಅಂಥವ್ರು ಅಪರೂಪದಲ್ಲಿ ಅಪರೂಪ ವ್ಯಕ್ತಿಗಳು. ಮತ್ತೆ ಹಂಗಂತೇಳಿ ಈ ಜಗತ್ನ್ಯಾಗ ನುಡಿದಂತೆ ನಡೆಯುವವರು ಕೂಡ ಇಲ್ಲ ಅಂತಲ್ಲ, ಬಹಳಷ್ಟು ಜನ ಅದಾರ. ನಾವು ಗುರ್ತಿಸ್ಬೇಕು. ಅಂಥವ್ರ ಬಲ್ಲಿ ಮಾತು ಕಡಿಮೆ ಇರ್ತದ, ಕೆಲಸ ಹೆಚ್ಚಿಗಿರ್ತದ. ಯಾರು ನುಡಿದಂತೆ ನಡೀತಿರ್ತಾರಲ್ಲ ಅವ್ರಿಗೆ ಮಾತಾಡಕ್ ಬರ್ಲ, ಚಲೋತ್ನೆ ಬಹಳಷ್ಟು ಮಾತಾಡಲ್ಲ. ಆದ್ರೆ ಅವ್ರ ಕೆಲಸದ ಮೂಲಕ ಅವ್ರೆಲ್ಲರನ್ನ ಪ್ರಭಾವಿತರನ್ನಾಗಿ ಮಾಡ್ತಿರ್ತಾರೆ.
ಅದಕ್ಕೆ ನಾವು ಜನರನ್ನ ಅವರ ಮಾಡುವ ಕೆಲಸಗಳಿಂದ ಅರ್ಥೈಸಿಕೊಳ್ಳಬೇಕೇ ಹೊರತು ಅವರ ಆಡುವ ಮಾತುಗಳಿಂದ ಅಲ್ಲ. ಮಾತನಾಡುವುದು ಸುಲಭ, ಆದರೆ ನುಡಿದಂತೆ ನಡೆಯುವುದು ಬಲು ಕಷ್ಟ. ಕೆಲಸದ ಮುಂದೆ ಮಾತು ಸುಮ್ಮನೆ ಆಗಿಬಿಡ್ತದೆ. ನಾವು ಉತ್ತಮವಾದ ಕೆಲಸದಲ್ಲಿ ತೊಡಗಿದ್ದೇವೆ ಅಂತಂದ್ರೆ ಮಾತಾಡೋ ಅವಶ್ಯಕತೆನೇ ಇಲ್ಲ. ಆ ಕೆಲಸನೇ ನಮ್ಮ ವ್ಯಕ್ತಿತ್ವವನ್ನ ಬೆಳಗಿಸಿಬಿಡ್ತದೆ. ಅದಕ್ಕೆ ನಮ್ಮ ವ್ಯಕ್ತಿತ್ವ ಹೆಂಗಿರ್ಬೇಕಂತಂದ್ರೆ ನಮ್ಮ ಮಾತುಗಳಿಂದ ಬೇರೆಯವರನ್ನ ಪ್ರಭಾವ ಮಾಡೋದು ಬೇಕಾಗಿಲ್ಲ, ನಮ್ಮ ಕೆಲಸಗಳೇ ಬೇರೆಯವರನ್ನ ಪ್ರಭಾವ ಮಾಡ್ಬೇಕು. ನಮ್ಮ ಕೆಲಸಗಳಿಂದ ಬೇರೆಯವರು ಪ್ರಭಾವಿತರಾಗ್ಬೇಕು ಅಂದಾಗ ಮಾತ್ರ ಅದು ಬಹಳ ದಿನದ ನಂಬಿಕೆ ಇರ್ತದೆ. ಮಾತುಗಳ ಮೂಲಕ ನಂಬಿಸಿದ್ದು ಅದು ಸ್ವಲ್ಪ ದಿನ, ಯಾಕಂದ್ರೆ ಅದು ಆಧಾರನೇ ಇಲ್ಲ, ಅದಕ್ಕೆ ಸುಮ್ಮ ಮಾತಾಡಿರ್ತೀವಿ. ಆದ್ರೆ ನಮ್ಮ ಕೆಲಸನೇ ಪ್ರ ಪ್ರಾಮಾಣಿಕತೆಯಿಂದ ಇತ್ತು, ಸತ್ಯದಿಂದ ಇತ್ತು ಅಂದ್ರ ನಮ್ಮ ನೆನಪುಗಳು ಅವರ ಮನಸ್ಸಿನಲ್ಲಿ ಶಾಶ್ವತವಾಗಿರ್ತವ. ನಮ್ಮ ಮಾತುಗಳು ಅವರ ಮನಸ್ಸಿನಲ್ಲಿ ಒಂದು ಗೌರವ ಇರ್ತದ. ಅಷ್ಟೇ ಅಲ್ಲ, ಅವರು ನಮ್ಮನ್ನ ನಮ್ಮನ್ನ ಪ್ರಾಮಾಣಿಕವಾಗಿ ಗೌರವಿಸ್ತ. ಈ ಪ್ರಾಮಾಣಿಕ ಗೌರವದಿಂದ ಮನುಷ್ಯ ಬಹಳ ಎತ್ತರಕ್ಕೆ ಬೆಳೆದ. ಬೇರೆಯವರು ಗೌರವ ಕೊಡ್ಲಿ ಬಿಡ್ಲಿ ಈತ ವಿಚಾರ ಮಾಡೋದಿಲ್ಲ, ಉತ್ತಮ ಕೆಲಸಗಳನ್ನು ಮಾಡ್ತಾ ಸಾಕ್ತಿರ್ತಾನಷ್ಟೇ. ಬೇರೆಯವರ ಗೌರವಕ್ಕಾಗಿ ಈತನ ಕೆಲಸ ಇರಲ್ಲ, ಈತನ ವ್ಯಕ್ತಿತ್ವನೇ ಹಂಗಿರ್ತದ, ಉತ್ತಮ ಕೆಲಸಗಳನ್ನ ಮಾಡುವುದು. ಅಂತ ವ್ಯಕ್ತಿತ್ವ ನಮ್ದಾಗಿರ್ಬೇಕು, ನಮ್ದಾಗಿಸ್ಕೊಳ್ಳಕ್ ಪ್ರಯತ್ನ ಮಾಡ್ತಿರ್ಬೇಕು. ಸ್ವಲ್ಪ ಅಲ್ಲಿ ವ್ಯತ್ಯಾಸ ಆದ್ರೂ ಹಿಂಗೆ ಅದು ಕಡಿಮೆ ಮಾಡ್ಕೊಂತು ಉತ್ತಮತೆ ಕಡೆಗೆ ನಾವು ಹೆಜ್ಜೆ ಇಟ್ಕೊಂತ ಹೋಗ್ಬೇಕು. ಸಾಕಷ್ಟು ಸಾರಿ ಮಗು ನಡೆಯಾದ ಬೀಳ್ತದ, ಆದ್ರೆ ಮುಂದೂ ಹಂಗೆ ಬೀಳ್ತದ ಅಂತಂದ್ರೆ ಏನ್ ನೀ ಸಣ್ಣವಿದ್ದಾಗ ಬಿದ್ದಿದ್ದಂತಂದ್ರೆ ಇಲ್ಲ, ಈಗ ಅವ ಓಡಾಕತ್ತಾನ. ಯಾಕೆ ಓಡಾಕತ್ತಾನ? ಯಾಕಂದ್ ನಿರಂತರವಾಗಿ ಆ ದಾರಿಯಲ್ಲಿ ಪ್ರಯತ್ನವನ್ನ ಮಾಡ್ಯಾನ ಅಂತ ಅರ್ಥ. ಹಂಗ ನಾವು ಕೂಡ ಮಾತುಗಳು ಕಡಿಮೆ ಆಗ್ಬೇಕು, ಕೆಲಸಗಳು ಜಾಸ್ತಿ ಆಗ್ಬೇಕು. ನಾವೇನು ಮಾತಾಡಿ ಹೇಳ್ಬೇಕಂತೀವಿ ಅಂಥದ್ದನ್ನ ಕೆಲಸದ ಮೂಲಕ ತೋರ್ಸೋ ಮಾಡ್ತಾ ಹೋಗ್ಬೇಕು ನೋಡ್ರಿ. ಅವಾಗ ನಿಮ್ ಜೀವನದಲ್ಲಿ ಪ್ರಗತಿ ಓಡಕ್ ಶುರು ಮಾಡ್ತದ. ಬೇರೆಯವ್ರ ದೃಷ್ಟಿಕೋನದಾಗ ನಿಮ್ ವ್ಯಕ್ತಿತ್ವ ಅತಿ ಎತ್ತರಕ್ಕೆ ಹೋಗ್ತದ.
ಎಲ್ಲ ಕಡೆಯಿಂದ ಗೌರವಗಳು ಸಿಗಕ್ ಶುರುವಾಗ್ತದ. ಕೆಲವೊಂದ್ ಸಾರಿ ಅಪಹಾಸ್ಯಗಳು, ವ್ಯಂಗ್ಯಗಳು ಕೂಡ ಮಾಡ್ತಾರ. ತಲೆ ಕೆಡಿಸುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಿಮ್ಕಿನ ನಾವು ಹಿಂದ ಅವ್ರಿಗೆ ಅದು ಅಸಾಧ್ಯ ಅನ್ನಿಸ್ತು, ಅದಕ್ಕ ಅವ್ರು ನಿಮ್ಮನ್ನ ವ್ಯಂಗ್ಯ ಮಾಡ್ತಿರ್ತಾರ. ಅವರು ಇನ್ನೂ ನಿಮ್ಗಿಂತಲೂ ದುರ್ಬಲರದಾರ, ಕೆಳಮಟ್ಟದಲ್ಲಿ ಅದಾರ. ಅಂಥವ್ರ ಮಾತಿಗೆ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ನಿಮ್ಮ ಸಾಧನೆಯಲ್ಲಿ ನೀವು ಸದಾ ತೊಡಗಿರ್ಬೇಕು. ಮತ್ತು ಕೆಲವೊಬ್ರು ಅಸೂಯೆಯನ್ನು ಕೂಡ ಕಾಣೆಳೆಯುವ ಪ್ರವೃತ್ತಿ ಅವ್ರಿಗೆ ಗೊತ್ತಲ್ಲ, ಅಂಥವ್ರನ್ನು ಕೂಡ ಕಡೆಗಣಿಸಿ ಮಾತುಗಳಿಗಿಂತೂ ಕೃತಿಗಳಿಗೆ ಜಾಸ್ತಿ ಒತ್ತನ್ನು ಕೊಡ್ಬೇಕು. ಯಾಕಂದ್ರೆ ನುಡಿದಂತೆ ನಡೆದರೆ ಈ ಜನ್ಮನೇ ಕಡೆ ಅನ್ನೋದು ಶರಣರ ಮಾತು. ಅನೇಕ ಪ್ರವಚನದಲ್ಲಿ ಮಹಾನ್ ಪುರುಷರೆಲ್ಲ, ಮಹಾತ್ಮರೆಲ್ಲ ಹೇಳಿದಾರೆ. ನಮ್ಮ ನುಡಿದಂತೆ ನಡೆದ್ರೆ ಸಾಕಪ್ಪ. ಬಹಳ ಏನು ಓದಕ್ ಹೋಗ್ಬೇಡ್ರಿ, ಬಹಳ ತಿಳ್ಕೊಕ್ ಹೋಗ್ಬೇಡ್ರಿ. ಏನೋ ಏನೋ ಏನ್ ನುಡಿತಿ ಅದನ್ನ ನಡಿ ಸಾಕ್. ಈ ಜನ್ಮನೇ ನನಗ್ ಕಡೆ ಲಾಸ್ಟ್, ನನಗ್ ಮುಕ್ತಿ ಸಿಕ್ತು ಅಂತ ಇಷ್ಟೊಳಗೆ ತಿಳಿಸ್ಯಾರ. ಅದನ್ನ ನಾವು ಸರಿಯಾಗಿ ಅರ್ಥ ಅಲ್ಲಿ ಕೇಳ್ತೀವಿ, ಖುಷಿ ಪಡ್ತೀವಿ ಮತ್ತು ಹೊರಗೆ ಬಂದು ಮರಿತೀವಿ. ಅದ ನಮ್ಗೆ ತೊಂದರೆ ಆಕತ್ತಿತ್ತು. ಅದು ಮರೆಯೋದನ್ನ ಬಿಡ್ಬೇಕು, ನುಡಿದಂತೆ ನಡೆಯೋದನ್ನ ನಾವು ಪ್ರಾಕ್ಟೀಸ್ ಮಾಡ್ಬೇಕು. ಅಷ್ಟು ಮಾಡಿದೆವು ಅಂತಂದ್ರೆ ಈ ಜನ್ಮದಾಗ ನಾವು ಕಡೆಯಾಕ ಹಾಗೆ ಬರ್ತೀವಿ, ಗ್ಯಾರಂಟಿ. ಧನ್ಯವಾದಗಳು.